ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಎಂಬತ್ತ ಮೂರು. ಇವತ್ತಿನ ವಿಷಯ ಬೂಕರ್ ಪ್ರಶಸ್ತಿ. ಇದು ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ. ಬರವಣಿಗೆ ಯಾರು ಚೆನ್ನಾಗಿ ಮಾಡ್ತಾರೆ ವಿವಿಧ ಭಾಷೆಗಳಲ್ಲಿ ಅವರಿಗೆ ಕೊಡ್ತಾರೆ. ಮೊಟ್ಟ ಮೊದಲ ಬಾರಿಗೆ ಬಾನು ಮುಷ್ತಾಕ್ರವರಿಗೆ ಕನ್ನಡತಿ, ನಮ್ಮ ಕನ್ನಡದವರವರು ನಿಮಗೆಲ್ಲ ಗೊತ್ತಿದೆ, ಅವರಿಗೆ ಸಿಕ್ಕಿದೆ. ಅದನ್ನು ಗುರುತಿಸಿ ಈಗಾಗಲೇ ಕರ್ನಾಟಕ ಸರ್ಕಾರ ಅವರನ್ನು ಮತ್ತು ಅವರ ಪುಸ್ತಕವನ್ನು ತರ್ಜುಮೆ ಮಾಡ್ತಕ್ಕಂಥ ಅವರಿಗೂ ಕೂಡ ಪುರಸ್ಕಾರವನ್ನು ಮತ್ತು ಸನ್ಮಾನವನ್ನು ಮಾಡಿದೆ. ಇವರನ್ನು ದಸರಾ ಉದ್ಘಾಟನೆಗೆ ಕರೆದರು ಅಂತಕ್ಕಂಥ ವಿಷಯದಲ್ಲಿ ಮನುವಾದಿಗಳು ಸಾಮಾಜಿಕ ತಾರತಮ್ಯವನ್ನು ಬಯಸ್ತಕ್ಕಂಥ ಮತ್ತು ಜಾತೀಯತೆಯನ್ನು ಬಯಸ್ತಕ್ಕಂಥ ಬಹುಸಂಸ್ಕೃತಿ ವಿರೋಧಿಗಳು, ಧರ್ಮದ ವಿರೋಧಿಗಳು, ದೇಶದ ಜಾತ್ಯತೀತ ವ್ಯವಸ್ಥೆಯ ವಿರೋಧಿಗಳು, ಸಂವಿಧಾನ ವಿರೋಧಿಗಳು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಚಾಮುಂಡಿ ಬೆಟ್ಟಕ್ಕೆ ಅದೇ ಹಂಗೆ ಅವರು ಹೋಗ್ತಾರೆ ಅನ್ನೋ ಹಾಗೆ ಅವರು ಧಮಕಿಯನ್ನು ಹಾಕ್ತಾ ಇದ್ದಾರೆ. ನಮ್ಮ ಇಡೀ ಒಂದು ಜಗತ್ತಿನಲ್ಲಿ ಕನ್ನಡಕ್ಕೆ ಮತ್ತು ಕರ್ನಾಟಕಕ್ಕೆ ಒಂದು ಮಾನ್ಯತೆಯನ್ನು, ಒಂದು ಗೌರವವನ್ನು ತಂದುಕೊಟ್ಟಿರ್ತಕ್ಕಂಥ ಒಬ್ಬ ಲೇಖಕಿಯ ಬಗ್ಗೆ ಇವರು ಪ್ರತಿಭಟನೆ ಮಾಡ್ತಾರೆ, ಹೀಯಾಳಿಸ್ತಾರೆ, ಅವಮಾನ ಮಾಡ್ತಾರಪ್ಪ ಅಂತ ಹೇಳಿದರೆ ನಾಚಿಕೆ ಆಗಬೇಕು. ಅವರಿಗೆ ಆ ನಾಡ ಹಬ್ಬದ ಬಗ್ಗೆ ನಂಬಿಕೆ ಇದೆ, ವಿಶ್ವಾಸ ಇದೆ. ಸರ್ಕಾರ ಅದನ್ನು ಗುರುತಿಸಿದೆ ಮತ್ತು ಆಹ್ವಾನ ಕೊಟ್ಟಿದೆ, ಅವರು ಸ್ವೀಕಾರ ಮಾಡಿದ್ದಾರೆ ಅಷ್ಟೇ. ಆ ದೃಷ್ಟಿನಲ್ಲಿ ಸಮಾಜದಲ್ಲಿ ಎಂತೆಂಥವೂ ಸಮಸ್ಯೆಗಳೆಲ್ಲ ಇದೆ, ಅದರ ಬಗ್ಗೆ ಈ ಮನುವಾದಿಗಳು ಪ್ರತಿಭಟನೆ ಮಾಡೋಲ್ಲ. ಧರ್ಮಸ್ಥಳ, ಧರ್ಮ, ದೇವಸ್ಥಾನ ಇದೇ ಅವರಿಗೆ. ನೆಲ, ಜಲ ಮತ್ತು ಸಾಂಸ್ಕೃತಿಕ ಒಂದು ಒಗ್ಗಟ್ಟಿನ ಬಗ್ಗೆ ಇವರಿಗೆ ಏನೇನು ಕೂಡ ಕಾಳಜಿ ಇಲ್ಲ. ಆ ದೃಷ್ಟಿಯಲ್ಲಿ ಇದು ಅತ್ಯಂತ ಖಂಡನೀಯ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕನ್ನಡಿಗರು ಇಂಥ ಒಂದು ಏನು ಬೆಳವಣಿಗೆ ಇದೆ ಅದನ್ನು ಖಂಡಿಸಬೇಕು. ಕನ್ನಡತಿಗೆ ಆಗಿರ್ತಕ್ಕಂಥ ಅವಮಾನ ಇದು, ಒಂದು ಧರ್ಮಕ್ಕೆ ಜಾತಿಗೆ ಆಗಿರ್ತಕ್ಕಂಥ ವಿಷಯ ಅಲ್ಲ ಇದು ಅಂತಕ್ಕಂಥ ವಿಷಯವನ್ನು ದಯವಿಟ್ಟು ನಾವು ಕನ್ನಡಿಗರು, ನಾವು ಹೆಮ್ಮೆಯಿಂದ, ನಾವೇನು ಮಹಾರಾಜರು ಮೊದಲಿಂದಲೂ ಕೂಡ ಜಾತ್ಯತೀತವಾಗಿ ಎಲ್ಲ ಧರ್ಮದವರಿಗೂ ಕೂಡ ಸಮಾನ ಅವಕಾಶವನ್ನು ಕೊಟ್ಟು ಆ ನಾಡಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದರು. ಅದೇ ಒಂದು ಮಾದರಿಯನ್ನು ಮತ್ತು ಸಂಸ್ಕೃತಿಯನ್ನು ಇವತ್ತಿನ ಸರ್ಕಾರ ಮಾಡ್ತಾ ಇದೆ. ನಾವೆಲ್ಲರೂ ಕೂಡ ಇದರ ಬಗ್ಗೆ ಹೆಚ್ಚೆಚ್ಚು ಜನಗಳಲ್ಲಿ ಅರಿವನ್ನು ಮೂಡಿಸೋಣ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ನಮಸ್ತೆ.